ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ. ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ, ಮತ್ತು ಸೆರಗು ಬಂದು ಇದು ಬ್ಲೌಸ್ ಬಂದು ಈ ಥರ ಬಂದಿದ್ದಾವೆ ನೋಡಿ. ಗೋಧಿ ಹಿಟ್ಟಿನಂತೂ ಗೊತ್ತೇ ಆಗಲ್ಲ ನೋಡಿ. ಎಷ್ಟು ಚೆನ್ನಾಗಿ ಅಂದರೆ ಟೇಸ್ಟ್ ಸೂಪರಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಈಗ ಬೆಳಗ್ಗೆ ಆಗಿದೆ ಟೈಮ್, ಬೆಳಗ್ಗೆ ತುಂಬಾ ಆಯಿತು. ನಾನು ಸ್ವಲ್ಪ ಲೇಟ್ ಮಾಡಿ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶ್ರೇಯನಿಗೆ ಡಬ್ಬಿ ಮಾಡಿ ಕೊಟ್ಟಿದ್ದೀನಿ. ಶ್ರೇಯ ಆಲ್ರೆಡಿ ಕಾಲೇಜ್ಗೆ ಎಷ್ಟು 2-3 ಪೀರಿಯಡ್ ಅದೇನೋ, 11:30 ಆಗಿದೆ ಟೈಮೀಗ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಇವತ್ತು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಗ ಈ ಥರ ತುಂಬಿಟ್ಟಿದ್ದಾನೆ. ಮಸಾಲೆ ದೋಸೆಗೆ ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಳ್ತಾ ಇದ್ದೀನಿ ನೋಡಿ. ಈ ಬೌಲಿಂದ ನಾನು ಅಕ್ಕಿನ ಮೆಜರ್ಮೆಂಟ್ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿ ಇದು ಮಸಾಲೆ ದೋಸೆಗೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ. 4 ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ, 4 ಕಪ್ಪು. ನಾನು ಯಾವಾಗಲೂ ರೇಷನ್ ಅಕ್ಕಿಯಿಂದನೇ ಮಾಡ್ತೀನಿ. ಇದೇನು ನಿಮಗೆ ರೆಸಿಪಿ ಅಂತೇನಲ್ಲ ಸ್ನೇಹಿತರೆ, ಆದರೂ ತೋರಿಸ್ತಾ ಇದ್ದೀನಿ, ಗೊತ್ತಾಗಲಿ ನಿಮಗೂ ಅಂಥೇಳಿ. ನೋಡಿ ಇಲ್ಲಿ ಇದರಿಂದ ಅಂದರೆ 4 ಹಾಕಿದ್ದೇನೆ ಇದರಿಂದ. ಈಗ ಉದ್ದಿನಬೇಳೆ ಹಾಕ್ತೇನೆ ನೋಡಿ. ಇಲ್ಲಿ ಅಕ್ಕಿ ಹಾಕಿದ ಮೇಲೆ ಅದೇ ಬೌಲಿಂದ ನಾನು ಮುಕ್ಕಾಲು ಬೌಲ್ನಷ್ಟು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಉದ್ದಿನಬೇಳೆ ಇದ್ದರೆ ಹಾಕ್ಕೊಳ್ಳಿ, ಉದ್ದಿನ ಕಾಳು ಇದ್ದರೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಉದ್ದಿನ ಕಾಳು ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಇಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ ನಾನು ನೋಡಿ ಇಲ್ಲಿ. ಹಾಗೆ ಕಡಲೆಬೇಳೆ ಹಾಕಿದ ಮೇಲೆ ಇಲ್ಲಿ ತೊಗರಿಬೇಳೆ ಹಾಕ್ತಾಯಿದ್ದೀನಿ 4 ಟೇಬಲ್ ಸ್ಪೂನಷ್ಟು. ಇದು ನಿಮಗೆ ಬೇಕಂದರೆ 1 kg ಅಳತೆದಂತನ ಹೇಳ್ಬೋದು ಇದು ನೋಡಿ. ಇದು 1 kg ಆಗುತ್ತೆ. ಇದು 1/4 kg bowl ಇದೆ, ದೊಡ್ಡದೇ ಇದೆ. ಅದಕ್ಕಾಗಿ ಈಗ ಇದಕ್ಕೆ ಮೆಂತ್ಯಕಾಳು ಕೂಡ ಹಾಕ್ತೀನಿ ನೋಡಿ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಕೂಡ ಹಾಕ್ತಾಯಿದ್ದೀನಿ. ಈಗ ಇದನ್ನು ಹಾಕಿ ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೋತೇನೆ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಈಗ ನೀರು ಹಾಕಿ ನಾನು ಕ್ಲೀನ್ ಮಾಡಿ ತೊಳೆದೆತ್ತಿಡ್ತೇನೆ ನೋಡಿ. ಇಲ್ಲಿಗ ತೊಳೆದಿಟ್ಟಿದ್ದೇನೆ. ಇದನ್ನು 7ರಿಂದ 8 ಗಂಟೆಗಳ ಕಾಲ ಚೆನ್ನಾಗಿ ನೆನಿಬೇಕು. ನೆನೆಯಲಿ ನೋಡಿ. 11:30 ಆಗಿದೆ ಟೈಮು. ಇಲ್ಲಿ ಧನುಷ ಸರಿ ಇಲ್ಲಿ ಹಾಕಿ ಕೊಡ್ತೀನಿ ನಾನು. ಬೆಳಗ್ಗೆ ಪುಲಾವನ್ನು ಮಾಡಿದ್ದೆ ಸ್ನೇಹಿತರೆ, ಶ್ರೇಯನಿಗೆ ಡಬ್ಬಿಗೆ ಅಂತೇಳಿ ಚಿಲ್ಲಿ ಪೌಡರ್ ಹಾಕಿ ಅದನ್ನೀಗ ಧನುಷ ತಿಂತಾಯಿದ್ದೆ ನೋಡಿ ಅದನ್ನೇ ಅಲ್ಲ.
ಚೆಲ್ಲಾಡ್ಬೇಡಪ್ಪ. ಯಜಮಾನ್ರು ಕೂಡ ಇದ್ದಾನೆ. ಈಗ ಬೆಳಗ್ಗೆ ಬಿಸಿದು ತಿಂದು ಹೋದರು ಸ್ನೇಹಿತರೆ. ಈಗ ನಾನು ಬಟ್ಟೆ ತೊಳಿತೇನೆ, ಪಾತ್ರೆ ತೊಳಿತೇನೆ, ಏನಾದರೂ ರೆಸಿಪಿ ಮಾಡಬೇಕು. ಈ ಥರ ಅನ್ನ ಚೆಲ್ಲಬಾರ್ದೆ ಕೆಳಗೆ.
ಎಲ್ಲಿ?
ಇಲ್ಲಿ ನೋಡು, ಇಡಿ ನೀರು ತಗೋ. ಸ್ನೇಹಿತರೆ, ಪಾತ್ರೆಗಳನ್ನು ಎಲ್ಲ ತೊಳೆದಿದ್ದೇನೆ, ಏನಿಲ್ಲ. ನಾನು ಸ್ವಲ್ಪ ಈಗ ಚಹಾ ಮಾಡ್ಕೋಬೇಕಂತ ಹೇಳಿ ಚಹಾ ಮಾಡ್ಕೋತೇನೆ ಒಂಚೂರು. ಬೆಳಗ್ಗೆ ಕುಡ್ದಿದ್ದೇನೆ, ಆದರೆ ಯಾಕೋ ಅದು ಚಹಾ ಸರಿ ಅನ್ನಿಸ್ಲಿಲ್ಲ ನನಗೆ, ಅದು ಇದು ಅನ್ಸಕ್ಕಿತ್ತು. ಅದಕ್ಕಾಗಿ ಈಗ ಹಾಲು ತಗೋತೇನೆ. ಹಾಲು ನಿಮ್ಮ ಅಪ್ಪ ಹೇಳಿ ನೆನಪು ತೊಗೊಂಬಾ ತಾಗ್ಯಾವು. ಹಾಲು ಖಾಲಿ ಆಗ್ಯಾವಲ್ಲಪ್ಪ, ಹಾಲಿಲ್ಲ, ಹಾಲು ಖಾಲಿಯಾಗಿದೆ ಸ್ನೇಹಿತರೆ. ಸ್ವಲ್ಪ ನೀರು ಕೊಡೋಣ. ಹಾಲು ಖಾಲಿಯಾಗಿದೆ, ಹಾಲಿಲ್ಲ, ತರಬೇಕು. ಮೊಸರಿದೆ. ಇನ್ನೂ ಬಟ್ಟೆ ತೊಳೆದಿಲ್ಲ, ಬಟ್ಟೆ ತೊಳಿಬೇಕು. ಇದು ಬಿಸಿಲು ಸರಿಯಾಗಿಲ್ಲ ಸ್ನೇಹಿತರೆ ಇವತ್ತು. ಬಿಸಿಲು ಒಂದು ಸತಿ ಬೀಳಾತೈತಿ, ಒಂದು ಸತಿ ಇಲ್ಲ. ಮತ್ತು ಬೆಳಗ್ಗೆ ಇವತ್ತು ಮಳೆ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡಿ, ಮೋಡ ಇದೆ. 11:30 ಆದರೂ ಮೋಡ ಕವಿದ ವಾತಾವರಣ ಇದೆ ಆದರೂ ಮಳೆ ಇದೆ ಅಂಥೇಳಿ ತೋರಿಸಿದ್ದಾರೆ, ಹೇಳಿದ್ದಾರೆ ಮಳೆ ಇದೆ ಸ್ವಲ್ಪ ಅಂಥೇಳಿ. ಈ ಹಬ್ಬದ ಟೈಮಲ್ಲಿನೇ ಬಂದ್ಬಿಡುತ್ತೆ. ವರ್ಷ ನಮ್ದು ಹೇಗೆ ಆಗುತ್ತೆ ಅಂದರೆ, ದೀಪಾವಳಿ ಟೈಮಲ್ಲಿ ಒಂದೊಂದು ದೀಪಾವಳಿಗೆ ನಾವು ದೀಪನೇ ಹಚ್ಚಲಿಕ್ಕಾಗಿಲ್ಲ, ಅಷ್ಟು ಮಳೆ ಗಾಳಿ ಎಲ್ಲ ಸ್ಟಾರ್ಟ್, ಬೇಜಾರಾಗಿಬಿಡುತ್ತೆ. ವರ್ಷದಾಗ ಒಂದಿನ ದೀಪ ಅಲಂಕಾರ ಹಾಕಬೇಕಂದ್ರೆ ಆ ಥರ ಮಾಡಿಬಿಡುತ್ತೆ. ಮಳೆ ಬರ್ದಿದ್ದೆ ಸಿಕ್ಕಾಪಟ್ಟೆ ಗಾಳಿ, ದೀಪ ಹತ್ತಿದ್ದೆಲ್ಲ ಶಾಂತಾಗು ಬೇಜಾರಾಗುತ್ತೆ. ಏನು ಬೇಕು ಅಷ್ಟು ಹಾಕೊಂಡು ಮೊಸರು ಅಂತೆ ಸ್ನೇಹಿತರೆ ಅವನಿಗೆ. ಈಗ ನಾನು ಇಲ್ಲಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಯಾಕಂದರೆ ಸ್ವಲ್ಪ ಚಹಾ ಕುಡಿದಿದ್ರೆ ಸಮಾಧಾನ ಆಗಲ್ಲ ಅದು. ಬೆಳಗ್ಗೆ ಬೇಗ ಕುಡ್ದೀನಿ, ಸರಿ ಅನಿಸಲ್ತು ಯಾಕೋ ಅದು ಇವತ್ತು. ಅದಕ್ಕಾಗಿ ಧನುಷಾಗ ಒಂದು ಸ್ವಲ್ಪ ನಂಗೆ ಒಂದು ಸ್ವಲ್ಪ ಚಹಾ ಮಾಡ್ಕೊತೀವಿ ಎಷ್ಟು. ಮತ್ತು ಸ್ವಲ್ಪ ಸಾಯಂಕಾಲ ಸಾಮಾನು ತೊಗೊಂಬಂದಿದ್ದೀನಿ, ಸಾಮಾನೆಲ್ಲ ಎತ್ತಿಡಬೇಕು. ಇದು ಚಹಾ ಕುದೀಲಿ, ಸ್ವಲ್ಪ ಕುದೀಲಿ. ಇಲ್ಲಿ ಹಾಲು ಕಟ್ ಮಾಡಿ ಹಾಕ್ತೇನೆ, ಕಾಯಿಸ್ಲಿಕ್ಕೆ ಇಡಬೇಕು ಹಾಲು. ಹಾಗೆ ಅವನು ತಿಂಡಿ ತಿಂತಾ ಇದ್ದಾನೆ ಸ್ನೇಹಿತರೆ, ತಿನ್ನಲಿ. ನಾನಿಲ್ಲಿ ನಿನ್ನೆ ಪೇಟೆಗೆ ಹೋಗಿ ಸ್ವಲ್ಪ ಸಾಮಾನು ತಂದಿದ್ದೆ ನೋಡಿ, ಹಾಗೆ ಇಟ್ಟಿದ್ದೇನೆ ಇಲ್ಲಿ ಸಾಮಾನು. ಕಲ್ಲುಪ್ಪು ಅದು ಇದು ಖಾಲಿ ಆಗಿತ್ತು. ಮ್ಯಾಗಿ ಒಂದು ತೊಗೊಂಡ್ರು. ನೋಡಿ, ಇದು ಸ್ವಲ್ಪ ಬಾಳೆಹಣ್ಣು, ಧನುಷನಿಗೆ ಬಾಳೆಹಣ್ಣು ಅಂತೇಳಿ ತೊಗೊಂಬಂದಿದ್ದಾರೆ. ಇವನು ನೋಡಿ ಇಲ್ಲಿ ತಿಂಡಿ ತಿನ್ಬೇಕಂತ ಓಡಾಡ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಇವನ ಸಾಮಾನುಗಳನ್ನ ಹಾಕ್ಬೇಕೀಗ ನಾನು ಮೇಲ್ಗಡೆ. ಮತ್ತು ಇಳಕಲ್ ಸೀರೆ ಸ್ಟಾಕ್ ಬಂದಿದೆ ಸ್ನೇಹಿತರೆ, ಹಾಗೆ ಇಟ್ಟಿದ್ದೇನೆ. ನೋಡಿ, ಇಳಕಲ್ ಅವು ಯಾವ ಇದಾಗ್ತಾವಲ್ಲ ಅದನ್ನೇ ತರಿಸ್ತಾ ಇದ್ದೇವೆ ನಾವು ವಾಪಸ್ ವಾಪಸ್. ಬೇರೆ ಯಾವ ತರಿಸ್ತಾ ಇಲ್ಲ, ಯಾವ ಸೇಲ್ ಆಗ್ತಾಯಿದೆ ಅವೇ ವಾಪಸ್ ವಾಪಸ್ ತರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ಥರ ಸೀರೆಗಳದಾವೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಸ್ವಲ್ಪ ಚಹಾ ಕುಡಿದು ನಾನು ಬಟ್ಟೆ ತೊಳ್ಕೊಂಬರ್ತೀನಿ ಮೇನಾಗಿ. ಹಾಗೆ ಇಲ್ಲೊಂದು ಕರ್ಟನ್ ಹಾಕಬೇಕು. ಇಲ್ಲಿ ಕಾಣ್ತಿರ್ಬೋದು, ಕಿಚನ್ ರೂಮಿಗೆ ಕೃಷ್ಣನ ಕರ್ಟನ್ ಇತ್ತು, ಅದೆಲ್ಲ ಒಂಥರ ಹರಿದು ಬಿಟ್ಟಿದೆ ಅಂತೇಳಿ ತೆಗೆದಿದ್ದೇನೆ. ಒಂದು ಕರ್ಟನ್ ಇದ್ರದ್ದು ತಂದಿದ್ದೇನೆ, ಅದನ್ನೇ ಹಾಕ್ತೇನೆ. ತುಂಬ ವರ್ಷ ಆಯಿತು ತಂದಿಟ್ಟು, ಅದನ್ನೇ ಹಾಕಿಬಿಡ್ತೇನೆ ಈಗ. ಈಗ ಇಲ್ಲಿ ಚಹಾ ಸಹ ಕುದೀತಾ ಇದೆ, ಚಹಾ ಮಾಡ್ಕೊಂಡು ಕುಡಿದು ಮತ್ತು ರೆಸಿಪಿ ಕೂಡ ಮಾಡಬೇಕು ಇವತ್ತು. ಇನ್ಮೇಲೆ ನನಗೆ ರೆಸಿಪಿ ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗತ್ತೆ. ಯಾಕಂದರೆ ನನ್ನ ಅಮ್ಮ ಬರ್ತಾಯಿದ್ದಾರೆ, ನನ್ನ ತಂಗಿ ಬರ್ತಾಯಿದ್ದಾರೆ. ಅದಕ್ಕಾಗಿ ಅವ್ರು ಬಂದ ನನಗೆ ಈ ಥರ ರೆಸಿಪಿಗಳನ್ನು ಮಾಡಲಿಕ್ಕೆ ಟೈಮ್ ಸಾಕಾಗೋದಿಲ್ಲ. ನನಗೆ ಹುಷಾರಿಲ್ಲಲ್ಲ, ಹುಷಾರಿಲ್ಲದ ಕಾರಣ ಅಮ್ಮನಿಗೆ ಬಾ ಅಂತ ಹೇಳ್ತಾಯಿದ್ವಿ. ಅಮ್ಮ ಈಗ ಬರ್ತಾಯಿದ್ದಾರೆ. ಅದು ನಮ್ಮ ಯಜಮಾನ್ರು ಬೈದಾಗ ಬರ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ಹಬ್ಬ ಇದೆ ಹಬ್ಬ ಇದೆ ಅಂತ ಇದ್ರು ಅವ್ರು ಕೂಡ. ಕೈಗೆ ಬರ್ತಾಯಿದ್ದಾರೆ. ರೆಸಿಪಿ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಮತ್ತು ಈಗ ಸಾಯಂಕಾಲ ನಾನು ಆಸ್ಪತ್ರೆಗೆ ಕೂಡ ಹೋಗಿ ಬರಬೇಕು. ಅದಕ್ಕಾಗಿ ಈಗ ಒಂದು ರೆಸಿಪಿ ಮಾಡ್ತೀನಿ. ಇದು ಲಾಸ್ಟ್ ರೆಸಿಪಿನೂ ಆಗ್ಬೋದು, ಗೊತ್ತಿಲ್ಲ. ಮತ್ತು ಹಬ್ಬದಿಂದ ನನಗೆ ಹುಷಾರದಿಂದ ರೆಸಿಪಿಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ತನಕ ಎಷ್ಟಾಗುತ್ತೋ ಅಷ್ಟು ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನೊಂದೇನು ಗೊತ್ತಾ, ಯಾರಿಗೆಲ್ಲ ಇಳಕಲ್ ಸೀರೆಗಳು ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಾನೀಗ ಸೀರೆದೊಂದು ಹಾಕ್ತೀನಿ. ಅದನ್ನು ಈಗ ಎರಡು ಜನ ನನಗೆ ಆನ್ಲೈನಲ್ಲಿ ನೋಡಿ ಬುಕ್ ಮಾಡಿದ್ದಾರೆ. ಆದರೆ ಅದು ಸೀರೆ ನಾನು ತರಿಸ್ಕೋಬೇಕೀಗ. ತರಿಸ್ಕೊಂಡು ಅವರಿಗೆ ಕಳಿಸುವಾಗ ನಿಮಗೆ ತೋರಿಸ್ತೀನಿ ಯಾವ ಸೀರೆ ಅಂತೇಳಿ. ನೋಡಿ ಸ್ನೇಹಿತರೆ, 5 ಗಂಟೆ ಆಗಿದೆ ಟೈಮ್ ಈಗ. ಮನೆ ಕ್ಲೀನ್ ಮಾಡಿದ ಕಸ ಇಟ್ಟಿದ್ವಿ ನಿನ್ನೆ, ಸುಡ್ಲಿಕ್ಕೆ ಆಗಲಿಲ್ಲ ನಮಗೆ, ಹೊರಗೆ ಹೋಗೋದು ಅದೇ ಆಯಿತು. ಇವತ್ತು ಈಗ ಧನುಷ ನಾನು ಫುಲ್ ಅಂದ್ರೆ ಫುಲ್ ಸುಟ್ಟಿ ಬಿಟ್ಟಿವಿ ನೋಡಿ ಎಲ್ಲ ಕಸ. ಸ್ವಲ್ಪ ದಾರಿ ಹೋಗಲಿಕ್ಕೆ ಒಳ್ಳೇದಾಯ್ತು ನೋಡಿ. ನೋಡಿ ಈಗ ದಾರಿ ಆಯ್ತಲ್ಲ ಸ್ನೇಹಿತರೆ, ಈಗ ಏನು ಬಂದರೂ ಕಾಣುತ್ತೆ ನಮಗೆ. ಹುಲ್ಲು ತೆಗಿಯೋರಿಗೆ ಹೇಳಾಕೈತಿ, ಒಂದು ವಾರ ಆಯಿತು ಬರ್ತಾನೆ ಇಲ್ಲ. ನಂಗೆ ಕೂತು ತೆಗಿಲಿಕ್ಕಾಗಲ್ಲ, ಮಿಷಿನಿಂದ ತೆಗ್ಸಿದ್ರಾಯ್ತು, ಒಂದು 2-3 ಗಂಟೆ ಆಗುತ್ತೆ ಅಂಥೇಳಿ ಮಾಡಿದ್ದೀವಿ. ಅಂದರೆ ಗಾರ್ಡನಲ್ಲೆಲ್ಲ ಕ್ಲೀನ್ ಮಾಡಿಸಲ್ಲ ಹುಲ್ಲಿಂದ, ಮಿಷನಿಂದ ಆಗೋದಿಲ್ಲ, ಗಿಡಗಳೆಲ್ಲ ಕಟ್ ಮಾಡಿಬಿಡ್ತಾರೆ ಅವ್ರು. ಒಳ್ಳೆ ಗುಲಾಬಿ ಆಗತ್ತೆ ಈಗ. ಇದು ಎಲ್ಲ ನೋಡಿ, ಇದು ಸುತ್ತು ನಮ್ಮ ಮನೆ ಸುತ್ತು ಈ ಕಡೆದು, ಆದರೆ ನಮ್ಮ ಸೈಟೆಲ್ಲ ಬೇರೆಯವ್ರ ಸೈಟೇ ಕ್ಲೀನ್ ಮಾಡಿಸೋದು. ಅದಕ್ಕಾಗಿ ಸ್ನೇಹಿತರೆ ಈಗ ಇದೇ ಒಂದಿಷ್ಟು ಮಾಡ್ಕೊಂಡಿವಿ. ಈಗ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ಇದು ಇದೆ, ಏನಂದರೆ ಸೊಳ್ಳೆ ಕಡಿತಾ ಇದೆ. ಮತ್ತು ಇದು ಮಳೆ ಇಲ್ಲ, ಮೋಡ ಇದು ಸಾರಿ ಬಿಸಿಲಿಲ್ಲ, ಮೋಡ ಇದೆ. 5 ಗಂಟೆಗಿದೆ. ಅದಕ್ಕಾಗಿ ಈಗ ಏನಾದರೂ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆಗ್ತದೋ ಇಲ್ಲೋ. 5 ಗಂಟೆ ಆಗಿದೆ ಆಲ್ರೆಡಿ. ಏನು ರೆಸಿಪಿ ಮಾಡೋದು ನೋಡಿ, ಈಗ ಸೆಕೆ ಆಗ್ತಾಯಿದೆ. ಇಲ್ಲಿ ಬೆಂಕಿ ಮುಂದೆ ನಿಂತೀವಲ್ಲ, ಅದಕ್ಕಾಗಿ ಈಗ ಏನಾದರೂ ಸ್ವಲ್ಪ ಮಾಡಬೇಕಂತ ಅನ್ಕೋತ ಕೂತಿದ್ದೇನೆ. ನೋಡ್ತೇನೆ ಈಗ ರೆಸಿಪಿ ಒಳಗಡೆ ಹೋಗಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ. ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ. ಮತ್ತು ಸೆರಗು ಬಂದು, ಇದು ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ ಇದಕ್ಕೆ. ಇಲ್ಲಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದರದ್ದು ಬಂದು ನೋಡಿ ಈ ಥರ ಇದೆ. ನಿಮಗೆ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿ. ನಾನು ನಂಬರ್ ಕೊಟ್ಟಿರ್ತೀನಿ ಮೊಬೈಲಲ್ಲಿ, ಅದರಲ್ಲಿ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮಾತ್ರ ಸಾಫ್ಟ್ ಆಗಿದಾವು, ತುಂಬ ಗಟ್ಟಿ ಅಂತೇನಿಲ್ಲ. ನಿಮಗೆ ಕಾಣ್ತಿರ್ಬೋದು, ನೋಡುವಾಗಲೇ ಗೊತ್ತಾಗ್ತದೆ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಕ್ವಾಲಿಟಿ ಅಂತೂ ನಂಬರ್ 1 ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಚೆನ್ನಾಗಿದಾವು. ಹಾಗಾಗಿ ನೋಡಿ ಈ ಥರ ಇವು 4 ಕಲರ್ದಾವು ಸ್ನೇಹಿತರೆ ನಿಮಗೆ. ಮತ್ತು ರೆಡಿ ಇದಕ್ಕೆ ಕುಚ್ಚು ಕೂಡ ಬಂದಿದ್ದಾವೆ, ರೆಡಿನೇ ಬಂದಿದ್ದಾವೆ ಕುಚ್ಚು. ಹಾಕುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ವಲ್ಪ ಇದು ನೋಡಿ, ಇದು ಸೆರಗ್ ಹತ್ರ ಈ ಥರ ಟಿಕ್ಲಿ ವರ್ಕ್ ಬಂದಿದೆ. ಇದು ಹೋಗಲ್ಲ, ಇದು ಟಿಕ್ಲಿ ಯಾವ ಕಾರಣಕ್ಕೂ ಹೋಗಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ ಕೂಡ ಮಾಡಿ ಮೆಸೇಜು. ಇಷ್ಟ ಆದರೆ ನಾನು ಒಂದೊಂದೇ ಪೀಸ್ ಕೂಡ ಹಾಕ್ತೇನೆ, ನಿಮಗೆ ಯಾವುದೆಲ್ಲ ಬೇಕಂಥೇಳಿ ನೋಡ್ಕೊಳ್ಳಿ, ನೀಟಾಗಿ ಕೂಡ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾವು. ನೋಡಿ ಈ ಥರ ಇದೆ. ಪಲ್ಲು ಬಂದು ಇದೆ ಅಂತ ಆವಾಗಲೇ ಹೇಳಿದ್ದೀನಿ, ಪಲ್ಲು ಇದೆ. ಬ್ಲೌಸ್ ಮಾತ್ರ ಈ ಥರ ಬರುತ್ತೆ ಪ್ಲೇನಲ್ಲಿ. ಬ್ಲೌಸ್ ಇಲ್ಲಿದೆ ನೋಡಿ, ನಿಮಗೆ ಗೊತ್ತಾಕಿರ್ಬೋದು. ಇಲ್ಲಿದೆ ನೋಡಿ ಬ್ಲೌಸ್ ಕಾಣುತ್ತಾ, ಈ ಥರ ಇದೆ ಬ್ಲೌಸು ಮಾತ್ರ ಸ್ಮೂತಾಗಿ ಚೆನ್ನಾಗಿದ್ದಾವೆ ಎಲ್ಲ ಸೀರೆ. ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಚೆನ್ನಾಗಿದಾವೆ. ನಿಮ್ಮ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಇಂಡಿಯಾ ಕೊರಿಯರ್ ಮಾಡಿ ಕಳಿಸ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟ ತೊಗೊಂಡಿದ್ದೀನಿ. ನೀವು ಅಂಗಡಿದು ಬೇಕಾದ್ರೂ ತೊಗೊಳ್ಳಿ, ನೀವು ಮನೆಯಲ್ಲೇ ಗೋಧಿ ಹುಡಿನ ಮಾಡಿಸಿದ್ರು ಕೂಡ ತೊಗೊಳ್ಳಿ. ಇದನ್ನು ಫುಲ್ ಮೀಡಿಯಮ್ ಉರಿಯಲ್ಲೇ ನಾನು ಹುರ್ಕೋತೇನೆ. ತುಂಬ ಚೆನ್ನಾಗಿ ಹುರಿಬೇಕಾಗುತ್ತೆ. ನಾವು ಮೀಡಿಯಮ್ ಸೈಜಲ್ಲೇ ಹುರಿತಾ ಹೋಗ್ತೇನೆ. ಇದಕ್ಕೆ ಒಂದು 2ರಿಂದ 3 ನಿಮಿಷ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಯೂಸ್ ಮಾಡಬೇಡಿ. ಹಾಗೆ ಇದನ್ನು ಹುರಿತಾ ಹೋಗೋಣ. ನೀವು ಸ್ವಲ್ಪನಾದರೂ ಕೈ ಬಿಟ್ಬಿಟ್ರೆ ತಳ ಹಿಡಿದು ಬಿಡುತ್ತೆ. ತಳ ಹಿಡಿದ್ರೆ ಬ್ಲ್ಯಾಕ್ ಕಲರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಟ್ಟು ನಮಗೆ ಹೊತ್ತು ಬಿಡುತ್ತೆ. ಅದು ಆ ಥರ ಆಗಬಾರ್ದು ನಮಗೆ. ಇದು ಹಿಟ್ಟು ಸ್ವಲ್ಪ ಸ್ಮೆಲ್ ಇರುತ್ತೆ, ಗೋಧಿ ಹಿಟ್ಟದ್ದು ಬೇರೆನೇ ಇರುತ್ತೆ. ಹುರಿಯುವಾಗ ಸ್ಮೆಲ್ ತುಂಬ ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ನಿಧಾನ ಉರಿಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ. ಎಷ್ಟು ನಿಧಾನ ಉರಿಯಲ್ಲಿ ಹುರಿತೀವೋ ಅಷ್ಟು ಒಳ್ಳೇದು. ನೋಡಿ ನೋಡಿ ಈಗ ಎಷ್ಟು ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಆಯಿತು. ಒಂದು 2 ನಿಮಿಷ ಆಗಿದೆ ಇದೀಗ.
ಇನ್ನೂ ಇದನ್ನು ಹುರಿತೇನೆ ನಾನು, ಇನ್ನೊಂದು ಸ್ವಲ್ಪ ಹುರಿದ ನಂತರ ತೋರಿಸ್ತೇನೆ. ಮತ್ತೆ ನೋಡಿ, ಒಂದು ಇಷ್ಟು ಹುರಿದ ಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತೇನೆ. ಈಗ ಮೊದಲಿಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋತೇನೆ ಇದನ್ನು. ಮತ್ತೆ ಸ್ಲೋ ಉರಿನೇ, ಹೈ ಫ್ಲೇಮ್ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಎಲ್ಲ ಕೆರಟ್ ಬಿಡುತ್ತೆ ನಮಗೆ. ಇದಕ್ಕೆ ತುಪ್ಪನೂ ಜಾಸ್ತಿ ಬೇಕಾಗಿಲ್ಲ, ಎಣ್ಣೆ ಕೂಡ ಬೇಕಾಗಿಲ್ಲ. ನೋಡಿ, ಈ ಥರ ಇದನ್ನು ಮತ್ತೆ ನಾನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ನೋಡಿ, ಇಷ್ಟ ಆಗಿದೆ. 1 ಟೇಬಲ್ ಸ್ಪೂನು ತುಪ್ಪ ಹಾಕಿದ ಮೇಲೆ ಮತ್ತೆ ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೇನೆ. ನೋಡಿ, ಒಂದು ಬೌಲು ಗೋಧಿ ಹಿಟ್ಟಿಗೆ 2 ಟೇಬಲ್ ಸ್ಪೂನ್ ತುಪ್ಪ ಸಾಕು, ಇನ್ನು ತುಪ್ಪದ ಅವಶ್ಯಕತೆ ಇಲ್ಲ ನಮಗೆ. ಈಗ ಇದನ್ನು ಕೂಡ ನಾನು ಇನ್ನು ಹುರಿತೇನೆ ಸ್ಲೋ ಉರಿಯಲ್ಲೇ. ನೋಡಿ, ಅವಾಗಿನಕ್ಕಿಂತಲೂ ಮಿದುವಾಗಿದೆ ಹಿಟ್ಟು. ಹಗುರವಾಗಿ ಬರ್ಬೇಕಂದ್ರೆ ನಮಗೆ ಸ್ಲೋ ಉರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಟರೆ ಕೆಳಗಡೆ ಕೆರಟ್ ಬಿಡುತ್ತೆ ನೋಡಿ, ತಳ ಹಿಡಿತೆ. ಈ ಥರ ನಾವು ಕೆರಟಿಸ್ಲಿಕ್ಕೆ ಹೋಗಬಾರ್ದು. ಈಗ ನೋಡಿ, ತುಪ್ಪ ಹಾಕಿದ ಮೇಲೆ ಎಷ್ಟು ಹಿಟ್ಟು ಹಗುರವಾಗಿ ಸ್ಮೂತಾಗಿ ಬರ್ತಾ ಇದೆ. ಹಿಟ್ಟು ಹಗುರಾಗಬೇಕು ನಮಗೆ ಪೇಡೆ ಮಾಡಲಿಕ್ಕೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ತೇನೆ. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಸಾಕು, ಇನ್ನು ಹಾಕ್ಲಿಕ್ಕೆ ಹೋಗ್ಬಿಡಿ. 2 ಸ್ಪೂನು ತುಪ್ಪ, 2 ಸ್ಪೂನ್ ಎಣ್ಣೆ ಸಾಕು. ನೋಡಿ, ಎಣ್ಣೆ ತುಪ್ಪ ಹಾಕಿದ ಮೇಲೆ ಕಲರ್ ತುಂಬಾನೇ ಚೇಂಜ್ ಆಗಿದೆ. ಇನ್ನೂ ಕಲರ್ ಚೇಂಜ್ ಆಗಬೇಕಿದು. ಇನ್ನೂ ನಿಧಾನ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ಕಲರಲ್ಲಿ ಈಗ ಚೇಂಜ್ ಆಗಿದೆ. ಇದನ್ನೀಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ, ಯಾಕಂದ್ರೆ ಇನ್ನು ಕೆರಟ್ ಬಿಟ್ರೆ ಪೇಡೆ ಚೆನ್ನಾಗಿ ಬರಲ್ಲ. ತುಂಬ ಕೈ ನೋವು ಬರ್ತಾವ ಅಂತ ಹೇಳಿ ಇದನ್ನ ಮಾಡ್ಲಿಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲೆಲ್ಲ ಇಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಇದು ಪೇಡೆ ತುಂಬ ಕಾಸ್ಟ್ಲಿ ಇರೋದ್ರಿಂದ ಗೊತ್ತೇ ಇದೆ, ಹೊರಗಡೆ ತಂದು ತಿನ್ನೋಕೆ ಅಂತ ನಾವು ಮನೆಯಲ್ಲೇ ಮಾಡ್ಕೊಳ್ಳಿ. ತುಂಬ ಸಾರಿ, ಯಾವ ಬೌಲಿಂದ ಗೋಧಿ ಹಿಟ್ಟು ತಂದಿದ್ನೋ ಅದೇ ಬೌಲಿಂದ ನಾನಿಲ್ಲಿ ಸಕ್ಕರೆ ಕೂಡ ತಗೊಂಡಿದ್ದೇನೆ. ಈಗ ಅದಕ್ಕೆ ಅರ್ಧ ಬೌಲ್ನಷ್ಟು ನೀರನ್ನು ಸೇರಿಸ್ತೇನೆ. ನೋಡಿ ನೋಡಿ, ಇದನ್ನ ತಿರುಗಿಸ್ತಾ ಹೋಗ್ಬೇಕು. ಇದು ಸಕ್ಕರೆ ಎಲ್ಲ ಕರಗಿ ನಮಗೆ ಬೂರಾ ಸಕ್ಕರೆ ಮಾಡ್ಕೊಳ್ಳಿಕ್ಕೆ ಆಗುವಷ್ಟು ಆಗ್ಬೇಕು. ನೋಡಿ, ಇದು ಈಗ ಕೈ ಬಿಡ್ಲಿಕ್ಕೆ ಹೋಗಬೇಡಿ. ನೋಡಿ, ಈ ತರ ಇನ್ನ ಇದು ಸಕ್ಕರೆ ಕರಗಬೇಕು ನಮಗೆ. ಸಕ್ಕರೆ ಇನ್ನೂ ಕರಗಿಲ್ಲ, ಫುಲ್ ಸಕ್ಕರೆ ಕರಗ್ತಾ ಇರ್ಬೇಕಿದು. ಈಗ ಸಕ್ಕರೆ ಎಲ್ಲ ಫುಲ್ಲು ಕರಗಿದೆ. ನಮಗೆ ಇದು ಗಟ್ಟಿ ಆಗ್ತಾ ಬರಬೇಕು, ವಾಪಸ್ ಸಕ್ಕರೆ ಆಗಬೇಕು ನಮಗೆ. ಬೂರಾ ಸಕ್ಕರೆ ಅಂದ್ರೆ ಅಲ್ಲಿವರೆಗೂ ಕೈ ಬಿಡ್ಲಾರ್ದೆ ನಾವು ತಿರುಗಿಸ್ತಾ ಇರಬೇಕು. ನೋಡಿ, ನೋಡಿ, ಈಗ ನೊರೆ ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ಗಟ್ಟಿ ಆಗ್ಲಿಕ್ಕೆ ಆಯ್ತು. ವಾಪಸ್ ನಮಗೆ ಸಕ್ಕರೆ ಸ್ಟಾರ್ಟ್ ಆಗ್ಲಿಕ್ಕೆ ಆಯ್ತು. ಈಗ ಸಕ್ಕರೆ ಆಗ್ಲಿಕ್ಕೆ ನಾವು ಕೈ ಬಿಡ್ಲಾರ್ದಾಗೆ ತಿರುಗಿಸ್ತಾ ಇರ್ಬೇಕು. ಇನ್ನೂ ಒಂದ್ ಸ್ವಲ್ಪ ತಿರುಗಿಸೋಣ ಹಾಗೆ. ನೋಡಿ, ಇಲ್ಲಿ ಸಕ್ಕರೆ ಸ್ಟಾರ್ಟ್ ಆಯ್ತಲ್ಲ, ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡಿ. ಇದು ಕಷ್ಟ ಆಗುತ್ತೆ ನಿಮಗೆ ಸ್ವಲ್ಪ, ಮತ್ತೆ ನೀರ್ ನೀರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದನ್ನ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಏನ್ ಬಾಣ್ಲಿ ಕದಿರ್ತೈತ್ಲ, ಇದರಲ್ಲೇ ನಾವು ಇದನ್ನ ಸಕ್ಕರೆನ ಮಾಡ್ಕೋಬೇಕಾಗತ್ತೆ. ತಿರುಗಿಸ್ತಾ ಹೋಗಿ. ನೋಡಿ, ಬೂರ ಸಕ್ಕರೆ ರೆಡಿ ಆಗುತ್ತೆ ಈಗ. ನೋಡಿ, ಸಕ್ಕರೆ ಇದನ್ನ ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ ನಾನು ಅವಾಗ್ಲೇನೆ. ಇದನ್ನ ಬಾಣ್ಲಿ ಇಲ್ಲ ಅಂದ್ರೆ ನೀವು ಗ್ಯಾಸ್ ಆಫ್ ಮಾಡದಿದ್ರೆ ವಾಪಸ್ ಮತ್ತೆ ಪಾಕ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ತರ ಇದ್ರದ್ದು ಕಾಣ್ತದ. ಈ ತರ ಮಾಡಿ ಇದನ್ನೆಲ್ಲ ಇದೀಗ ಕಾಳು ಕಾಳು ಆಗ್ಬೇಕು ನಮಗೆ. ನೋಡಿ, ಈಗ ಇದು ಆರ್ಬೇಕು ನಾವು ಮಿಕ್ಸಿ ಮಾಡ್ಕೋಬೇಕಂದ್ರೆ. ನೋಡಿ, ಬೋರ ಸಕ್ಕರೆ ನಮಗೆ ರೆಡಿಯಾಗಿದೆ. ಇದನ್ನೀಗ ಮಿಕ್ಸಿ ಮಾಡ್ಬೇಕಂದ್ರೆ ಆರ್ಲಿ. ಇದು ನಮಗೆ ಗೋಧಿ ಹಿಟ್ಟು ಆರ್ಬೇಕು, ಇದು ಆರ್ಬೇಕು. ಈಗ ಚೆನ್ನಾಗಿ ಆರ್ಲಿ. ನಾನು ಮಾಡಿಟ್ಟಿರೋಂಥ ಬೂರ ಸಕ್ಕರೆನ ಎಲ್ಲ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡು ತಿರ್ಗ ಬೂರ ಸಕ್ಕರೆನ ಗಾಳಿಸಿ ಎತ್ತಿಟ್ಕೊಂಡಿದ್ದೇನೆ ನಾನು ಇಲ್ಲಿ. ಈಗ ಈ ಬೂರ ಸಕ್ಕರೆ ಏನು ಉಳ್ದಿತ್ತಲ್ಲ ದಪ್ಪಂದು ಗಾಳಿಸಿ ಎತ್ತಿಟ್ಟು, ಅದನ್ನ ನಾನು ಮೇಲ್ಗಡೆ ಹಚ್ಚಲಿಕ್ಕೆ ಮಾಡ್ತೀನಿ. ಈಗ ಇದನ್ನ ನೋಡಿ, ಇಲ್ಲಿ ಏನು ಗೋಧಿ ಹಿಟ್ಟೆಲ್ಲ ಹುರಿದಿಟ್ಟಿದ್ದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದಕ್ಕೆ ನಾನೀಗ ಏನ್ ಹಾಕ್ತೀನಿ ಅಂದ್ರೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪೌಡರನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ್ದು ಬೇಕಾದ್ರೂ ಹಾಲಿನ ಪೌಡರನ್ನ ಯೂಸ್ ಮಾಡ್ಕೊಳ್ಳಿ, ಅದು ಆಪ್ಷನಲ್ ನಿಮಗೆ. ನಾನು ಇಲ್ಲಿ ಇದನ್ನ ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ, ಆ ಹಾಲಿನ ಪೌಡರನ್ನ ಯೂಸ್ ಮಾಡಿದ್ದೀನಿ. ನೋಡಿ, ಇದನ್ನೀಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನು ಸ್ವಲ್ಪ ಏಲಕ್ಕಿ ಪೌಡರ್ ಅನ್ನ ಸೇರಿಸ್ತಾ ಇದ್ದೀನಿ. ಹಾಲಿನ ಪೌಡರು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆದ್ಮೇಲೆ ಏಲಕ್ಕಿ ಪುಡಿ ಹಾಕಿದ್ಮೇಲೆ ಇದಕ್ಕೆ ನಾವು ಏನು ಬೂರ ಸಕ್ಕರೆನ ರೆಡಿ ಮಾಡಿಟ್ಟಿದ್ವಿ ನೋಡಿ, ಬೂರ ಸಕ್ಕರೆ ನಮಗೆ ಎಷ್ಟು ಬೇಕು ಸ್ವೀಟು ಅಷ್ಟು ಹಾಕೊಳ್ಳಿ. ಬೂರ ಸಕ್ಕರೆ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿರುತ್ತೆ, ನಿಮಗೆ ನೋಡಿಕೊಂಡು ಹಾಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ. ನೋಡಿ, ಈ ತರ ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ ಎಲ್ಲ ಮಿಕ್ಸ್ ಆಗಬೇಕು. ಸಕ್ಕರೆ, ಏಲಕ್ಕಿ ಪೌಡರು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆದ್ಮೇಲೆ ನೋಡ್ಕೊಳ್ಳಿ ಸ್ವಲ್ಪ ರುಚಿನ, ಮತ್ತೆ ಬೇಕಾದ್ರೆ ನೀವು ಸಕ್ಕರೆ ಹಾಕೊಳ್ಳಿ. ನಾನಿಲ್ಲಿ ಬೂರ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಹಾಲು ಬೇಕು, ಕಾಯಿಸಿ ಆರಿಸಿ ಇಟ್ಟಿರುವಂತ ಹಾಲು. ಸಡನ್ಲಿ ತುಂಬಾ ಹಾಕ್ಲಿಕ್ಕೆ ಹೋಗಬೇಡಿ, 1 ಅಥವಾ 2 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಹಾಕಿ ಈ ತರ ಗಟ್ಟಿಯಾಗಿ ನಾದ್ಕೊಳ್ಳಿ ಹಿಟ್ಟು.
ತುಂಬ ಅಂದರೆ ತುಂಬ ಇದು ಬರಲ್ಲ, ಇದು ಬಾರಾಗಿ ಹಿಟ್ಟು ನಮಗೆ ಹಗುರವಾಗಿ ಬರುತ್ತೆ. ಯಾಕೆ ಹಗುರವಾಗಿ ಬರುತ್ತೆ ಅಂದರೆ, ನಾವು ಇದನ್ನು ತುಂಬ ಹೊತ್ತು ಒಲೆ ಗ್ಯಾಸ್ ಮೇಲೆ ಫ್ರೈ ಮಾಡಿರ್ತೀವಲ್ಲ ಸ್ಲೋ ಉರಿಯಲ್ಲಿ, ಹಾಗಾಗಿ ತುಂಬ ಹಗುರವಾಗಿ ಬರುತ್ತೆ. ಪೇಡೆ ಕೂಡ ಅಷ್ಟೇ ಟೇಸ್ಟಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ. ನೀವು ಟ್ರೈ ಮಾಡಿ ನೋಡಿ. ಈ ಥರ ನಾನು ಮಾಡ್ತಾ ಇದ್ದೀನಿ. ಇದೇ ಥರ ಈಗ ನೋಡಿ, ಇಲ್ಲಿ ಬೂರಾ ಸಕ್ಕರೆ ಏನಿಟ್ಟಿದ್ನೆಲ್ಲ, ಬೂರಾ ಸಕ್ಕರೆ ಇದು ಇದರಲ್ಲಿ ಉರುಳಾಡಿಸಿ ಎತ್ತಿ ಇಡ್ತಾ ಇದ್ದೀನಿ ನೋಡಿ. ನಿಮಗೆ ಈ ಥರ ಎಲ್ಲ ಮಾಡಿಟ್ಕೊಳ್ಳಿ. ನೋಡಿ, ಇಲ್ಲಿ ಸಿಂಪಲ್ ಆಗಿ ಗೋಧಿ ಹಿಟ್ಟಿಂದು ಪೇಡ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದ್ದಾವೆ ನೋಡಿ. ಗೋಧಿ ಹಿಟ್ಟಿನಂತೂ ಗೊತ್ತೇ ಆಗಲ್ಲ ನೋಡಿ. ಎಷ್ಟು ಚೆನ್ನಾಗಿ ಅಂದರೆ ಟೇಸ್ಟ್ ಸೂಪರ್ ಆಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.